ಚಿಕ್ಕ ವಯಸ್ಸಿಂದ ನಟ ಆಗಬೇಕು ಅಂತಾನೆ ತುಂಬ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬಂದಂತಹ ವ್ಯಕ್ತಿ ನಾನು. ನೋಡೋದಕ್ಕೆ ಚೆನ್ನಾಗಿದ್ರೂ ಸಾಲದು, ಅದೃಷ್ಟ ಅನ್ನೋದು ನಮ್ಮ ಕೈ ಸೇರಲೇಬೇಕು. ಎಷ್ಟು ಪಿಕ್ಚರ್ಲಪ್ಪ ಮಾಡಿದ್ಯಾ ಅಂತನ್ನೋರು, ದುಡ್ಡು ಕೊಡ್ತಿರ್ಲಿಲ್ಲ. ಆ ಫೋಟೋ ನಮ್ಮ ಮುಂದೆನೇ ಡಸ್ಟ್ಬಿನ್ಗೆ ಸೇರೋದು. 23 ವರ್ಷದಿಂದ ಕಾಯುವಿಕೆನ ಕಲ್ತ್ಕೊಂಡ್ಬಂದಿದ್ದೀವಿ, ಕಾಯ್ತಾನೆ ಇದೀವಿ. ಇವತ್ತಲ್ಲ ನಾಳೆ ಒಳ್ಳೆ ಒಳ್ಳೆ ಪಾತ್ರ ಸಿಗತ್ತೆ ಅಂತ.
ಅನೇಕ ರಂಗಭೂಮಿ ಕಲಾವಿದರು ಕೂಡ ಹೌದು. ಅದನ್ನ ಹೊರತುಪಡಿಸಿದ್ರೆ ತುಂಬಾ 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 ಸಿನಿಮಾಗಳಲ್ಲಿ ಬಿಗ್ ಬಿಗ್ ನಟರುಗಳಿಂದ ಹಿಡಿದು ಸ್ಮಾಲ್ ಸ್ಮಾಲ್ ಇವತ್ತಿನ ಹೊಸ ಕಲಾವಿದರವರೆಗೂ ಎಲ್ಲರ ಜೊತೆ ನಟಿಸಿ ಯಾವುದೇ ಕಾರಣಕ್ಕೂ ಒಂದು ಏನಂತಾರೆ ಹೊಸಬ್ರು ಹಳಬ್ರು ಅನ್ನೋ ಒಂದು ತಾರತಮ್ಯ ಮಾಡದೆ ಇವತ್ತಿನವರೆಗೂ ಬಂದು ನಿಂತು ಮುಂದೆನೂ ಕೂಡ ನಡೆಸ್ತಾ ಇರ್ತಕ್ಕಂಥವ್ರು, ಹೊಸ ಕಲಾವಿದರುಗಳಿಗೆ ತಿಳಿಸಿ ಬುದ್ಧಿ ಹೇಳ್ತಾ ಇರ್ತಕ್ಕಂಥ ವಿಶೇಷ ಅತಿಥಿ ನಮ್ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಮೊದಲನೇದಾಗಿ ತಮಗೆ ಸ್ವಾಗತ.
ನಮಸ್ತೆ ನಮಸ್ತೆ.
ಎಸ್ ಸರ್, ತಮ್ಮ ಒಂದು ಅಂದ್ರೆ ಈ ಒಂದು ರಂಗಕ್ಕೆ ಬರೋದಕ್ಕೆ ಕಾರಣ, ಸಿನಿಮಾ ರಂಗಕ್ಕೆ ಬರೋದಕ್ಕೆ ಕಾರಣ ಆಗ್ಬೋದು ಅಥವಾ ತಮ್ಮ ಕಿರುಪರಿಚಯನ ತಾವು?
ನಾನು ಪ್ರಶಾಂತ್ ನಟನ ಅಂತ, ಮೂಲತಃ ರಂಗಭೂಮಿ ಕಲಾವಿದ. ಸುಮಾರು ಒಂದು 18 ವರ್ಷಗಳ ಕಾಲ ಮಂಡ್ಯ ರಮೇಶ್ ಅವರ ನಟನ ಅನ್ನೋ ಸಂಸ್ಥೆಯಲ್ಲಿ ನಟನೆಯನ್ನು ಕಲಿತು, ಅಂದರೆ ನಾಟಕಗಳನ್ನ ಮಾಡಿಕೊಂಡು ನೂರಾರು ನಾಟಕಗಳು ಶೋಗಳಾಗಿದೆ. ನಾಟಕಗಳು ಮಾಡಿರೋದು ಕಮ್ಮಿನೇ, ಬಟ್ ಶೋಗಳು 100, 120, 150, 200 ಶೋ, ಆ ಥರ ಶೋಗಳಾಗಿದೆ. ಸೊ ಇದು ಹುಟ್ಟಿದ್ದು ಬೆಂಗಳೂರು, ಬೆಳೆದಿದ್ದೆಲ್ಲ ಮೈಸೂರು. ಅಲ್ಲಿ ನಾನು ರಂಗಭೂಮಿ ಮಾಡಬೇಕಾದ್ರೆ ರಂಗಭೂಮಿಯಿಂದ ಹೊಟ್ಟೆ ತುಂಬೋದಿಲ್ಲ. ಸೊ ಚಿಕ್ಕ ವಯಸ್ಸಿಂದ ನಟ ಆಗಬೇಕು ಅಂತಲೇ ತುಂಬ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬಂದಂತಹ ವ್ಯಕ್ತಿ ನಾನು. ಸೊ ಹೊಟ್ಟೆಪಾಡಿಗೋಸ್ಕರ ಸಿನಿಮಾ, ಸೀರಿಯಲ್ಲು ಅಂತ ಬರೋ ಹಾಗಾಯಿತು. ಇಲ್ಲ ಅಂತಂದಿದ್ರೆ ಇನ್ನೂ ರಂಗಭೂಮಿನಲ್ಲೇ ಉಳ್ಕೋತಾ ಇದ್ದೆ ಅಂತಲೇ ಹೇಳ್ಬೋದು.
ಈ ಕಲೆಗೆ ಬರೋದಕ್ಕೆ ಅಂದ್ರೆ ಬೇರೆ ಈಗ ನಿಮ್ಮನ್ನ ನೋಡಿದ್ರೆ ಒಬ್ರು ಸಾಫ್ಟ್ವೇರ್ ಇಂಜಿನಿಯರ್ ತರ, ಒಬ್ರು ಲೆಕ್ಚರರ್ ತರ ಕಾಣಿಸುತ್ತೆ ಫೇಸು. ಸೊ ಬೇರೆ ರಂಗನ ಚೂಸ್ ಮಾಡ್ಬೋದಾಗಿತ್ತಲ್ಲ, ಇದೇ ರಂಗನ ಚೂಸ್ ಮಾಡ್ಬೇಕು ಅನ್ನೋದಕ್ಕೆ ಕಾರಣ ಸರ್?
ಅದು ನಾವು ನೋಡ್ಕೊಂಬಂದಿರುವಂಥ ಪಿಕ್ಚರು, ಅಥವಾ ನಾವು ದೊಡ್ಡ ದೊಡ್ಡವರು ನಮಗೆ ಮಾದರಿ ಆದರು ಅಂತಲೇ ಹೇಳ್ಬೋದು. ಅಣ್ಣವರಾಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಮತ್ತು ವಿಲನ್ನಲ್ಲಿ ವಜ್ರಮುನಿ ಸಾರು, ಸುಂದರ ಕೃಷ್ಣ ಅರಸು, ಅವ್ರನ್ನೆಲ್ಲ ನೋಡಿದಾಗ ನಮ್ಗೆ ಒಂಥರ ಇನ್ಸ್ಪಿರೇಷನ್ ಆಗೋದು. ಅಂದರೆ ನಮ್ಮ ಕಾಲದಲ್ಲಿ ಸ್ಟಾರ್ ಎಲ್ಲ ಕಟ್ಟೋರು, ಮತ್ತು ಇಂಟರ್ವೆಲ್ಲಲ್ಲಿ ನಾವು ಹೋಗಿ ನಿಂತ್ಕೊಂಡಾಗ ಒಂದು ದೊಡ್ಡ ಶೋಕೇಸ್ ಇರೋದು, ಅದರಲ್ಲೆಲ್ಲ ಫೋಟೋಸ್ ಇರೋದು. ಈ ಸೀನ್ ಆಗಿದೆ ಕಣೋ, ಈ ಸೀನ್ ಆಗಿದೆ, ನೆಕ್ಸ್ಟ್ ಈ ಸೀನ್ ಆಗೋದು. ಅಂದರೆ ಒಂದು ಸಿನಿಮಾ ಅಂದ್ರೆ ಒಂದು ಒಂದು ದೊಡ್ಡ ಉತ್ಸವ ನಡೆದಂಗೆ ನಡೆಯೋದು. ನಾವು ಗಾಡಿನಲ್ಲಿ ಸ್ಟಾರ್ ಕಟ್ಕೊಂಡು ಹೋಗಿ ಥಿಯೇಟ್ರ್ ಕೊಟ್ರೆ ನಮ್ಗೊಂದು 2 ಟಿಕೆಟ್ ಕೊಡೋರು. <laughs> ಸೊ ಅವೆಲ್ಲ ನೋಡ್ತಿದ್ದಾಗ ಆ ಬಣ್ಣದ ಜಗತ್ತು ಸಿಕ್ಕಾಬಟ್ಟೆ ಎಳಿತು ಬೇರೆ ಎಲ್ಲದಕ್ಕಿಂತ. ನಾನು BCom ಮಾಡಿದ್ದೀನಿ, MCom ಮಾಡಿದ್ದೀನಿ. ಬಹುಶಃ ನೀವು ಹೇಳ್ದಂಗೆ ಲೆಕ್ಚರರ್ ಆಗ್ಬೋದಾಗಿತ್ತು ಅಥವಾ ಬೇರೆ ಇನ್ಯಾವುದೋ ಒಂದು ಕೆಲಸಗಳನ್ನ ಮಾಡ್ಕೊಂಡಿರ್ಬೋದಾಗಿತ್ತು. ಆದರೆ ಅತಿ ಹೆಚ್ಚು ಹುಚ್ಚು ಅಂತಾರಲ್ಲ, ಆ ಹುಚ್ಚು ಹಿಡಿಸಿದ್ದೇ ಈ ಬಣ್ಣದ ಲೋಕ ಅಂತಾನೆ ಹೇಳ್ಬೋದು. ಸೊ ಯಾವುದೋ ಒಂದು ಸಣ್ಣದು TV ಅವರು ಇಂಟರ್ವ್ಯೂ ಮಾಡ್ಬೇಕಾದ್ರೆ, ಅಲ್ಲಿ ಏನೋ ನಡೆದಿದ್ದ ಘಟನೆನ ಇಂಟರ್ವ್ಯೂ ಮಾಡ್ಬೇಕಾದ್ರೆ ನನ್ನನ್ನ ಇಂಟರ್ವ್ಯೂ ಮಾಡಿದಾಗ ಬಹುಶಃ ಮೈಸೂರಿನಲ್ಲಿ ನಾನು ಗಾಡಿನಲ್ಲಿ ಹೋಗ್ಬೇಕಾದ್ರೆ ಸಹ ನಿನ್ನೆ ಇಂಟರ್ವ್ಯೂ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಅಂದ್ರೆ ಆ ಪ್ರಾಮುಖ್ಯತೆ ಒಂದು ದಿವಸದಲ್ಲಿ ಹಿಂದಿನ ದಿವಸ ರಾತ್ರಿ ಇಲ್ದಿರೋದು, ಹಿಂದಿನ ದಿವಸ ರಾತ್ರಿ ಮೈಸೂರಿನಲ್ಲಿ ಒಬ್ಬ ಕಾಮನ್ ವ್ಯಕ್ತಿ ಆಗಿದ್ದಂತ ನಾನು ಬೆಳಗ್ಗೆ ಈ ದಾರಿನೋರೆಲ್ಲರೂ ನನ್ನನ್ನು ಮಾತಾಡ್ಸೋಕೆ ಶುರು ಮಾಡಿದಾಗ, ಓ ಇದು ಒಂಥರ ಬಹಳ ಬ್ಯೂಟಿಫುಲ್ ಜಗತ್ತು. ಆ ಒಂದು ಹುಚ್ಚು ನನ್ನನ್ನು ಈ ಕಡೆ ಎಳಿತು ಅಂತಾನೆ ಹೇಳ್ಬೋದು.
ಸರ್, ಇನ್ನು ಸಿನಿಮಾ ರಂಗಕ್ಕೆ ಬರುವುದು ಅಷ್ಟು ಸುಲಭ ಇಲ್ಲ.
ಹೌದು,
ಅಂದ್ರೆ ಓಕೆ, ರಂಗಭೂಮಿ ಕಲಾವಿದರೇ ಆಗಿರ್ಬೋದು ಅಥವಾ ಒಂದು ಆಸಕ್ತಿನೇ ಇರ್ಬೋದು, ಒಳ್ಳೆ ಕಲಾವಿದರುಗಳೇ ಆಗಿರ್ಬೋದು, ಆದ್ರೆ ಸಿನಿಮಾ ರಂಗ ಅನ್ನೋದೇ ಬೇರೆ ಪ್ರಪಂಚ. ಸೊ ಇದಕ್ ಬರ್ಬೇಕು, ಬಂದು ಬೇರೂರ್ಬೇಕು, ಅಥವಾ ನಮ್ದೊಂದು ಗಿಡ ಆಗಿ ನಾವೊಂದು ಮರ ಆಗಿ ಬೆಳಿಬೇಕು ಅಂದ್ರೆ ಅಷ್ಟು ಸುಲಭ ಇಲ್ಲ. ಸೊ ತಮ್ಗೆ ಎಷ್ಟು ಕಷ್ಟ ಆಯ್ತು ಮತ್ತೆ ಯಾವ್ಯಾವ ಸವಾಲುಗಳನ್ನೆಲ್ಲ ತಾವು ಎದುರಿಸ್ತಾ ಬಂದ್ರಿ?
ಪೇಷನ್ಸ್ ಅಂತ ನಾವಂತಾರೆ, ಅದು ರಂಗಭೂಮಿ ನಮಗೆ ಕಲಿಸುತ್ತೆ. ನಾವು ಎಷ್ಟೇ ರಂಗಭೂಮಿನಲ್ಲಿ ಅದ್ಭುತ ಕಲಾವಿದರಾಗಿರ್ಬೋದು, ನನಗಿಂತ ಅದ್ಭುತ ಕಲಾವಿದರು ಅಲ್ಲೂ ಇದ್ದಾರೆ. ಇವತ್ತಿಗೂ ಸಿನಿಮಾ ರಂಗಕ್ಕೆ ಬರೋಕ್ಕೆ ಶ್ರಮ ಪಡ್ತಾನೇ ಇದ್ದಾರೆ. ಮತ್ತೆ ನನ್ನ ಕಣ್ಣು ಮುಂದೆನೆ ನನಗಿಂತ ಅದ್ಭುತವಾಗಿ ನಟನೆ ಮಾಡುವಂಥ ತುಂಬ ಜನ ನೋಡಿದ್ದೀನಿ. ಅವ್ರಿಗೆ ಯಾಕಾಗ್ಲಿಲ್ಲ, ನಮ್ಗೆ ಯಾಕೆ ಆಯ್ತು ಅಂತಂದ್ರೆ ಬಹುಶಃ ದೇವರ ಪ್ರೇರಣೆ ಅಂತಾನೆ ಹೇಳ್ಬೋದು, ಅಥವಾ ನಾನು ದಿನಂಪ್ರತಿ ಪೂಜಿಸುವಂತಹ ತಾಯಿ ದುರ್ಗಾ ಪರಮೇಶ್ವರಿಯ ಆಶೀರ್ವಾದ ಅಂತಾನೆ ಹೇಳ್ಬೋದು. ಸೊ ಆ ತಾಯಿ ಇಲ್ಲದೆ ಹೋಗಿದ್ರೆ ನಾನು ಇರ್ತಿರ್ಲಿಲ್ಲ. ಕನಸುಗಳನ್ನ ಕಟ್ಕೊಳ್ಳೋದು ಈಸಿ, ಆದ್ರೆ ಅದು ಇಲ್ಲಿಗೆ ಬಂದಾಗ್ಲೇ ಗೊತ್ತಾಗೋದು. ನಾನು ಆಗಿನ ಕಾಲದಲ್ಲಿ ಬರ್ಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ, ನಾನು ಅಂತಲ್ಲ, ಸಾಮಾನ್ಯವಾಗಿ ಎಲ್ಲ ನಟರುಗಳನ್ನು ಜೂನಿಯರ್ ಆರ್ಟಿಸ್ಟ್ ಆಗಿ ಬರೋದು. ಯಾಕಂದ್ರೆ ನಮ್ಗೆ ಗೊತ್ತಿರಲ್ಲ, ನಾವು ಮೂಲತಃ ಹಿಂಗ್ ಬಂದಾಗ ನಮ್ಗೆ ಏನೋ ಸಿಕ್ಬಿಡುತ್ತೆ ಅನ್ನೋ ಒಂದು ಭ್ರಮೆನೂ ನಮಗ್ ಕಾಡ್ತಾ ಇರುತ್ತೆ. ಅಲ್ಲಿಗೆ ಬಂದಾಗ್ಲೇ ಹಿಂದೆ ನಿಲ್ಲಿಸ್ರಪ್ಪ ಅವನ್ನ ಅಂತಾರೆ. ನೋಡೋದಕ್ಕೆ ಸದ್ದ ಚೆನ್ನಾಗಿದ್ರು ಸಾಲದು, ಅದೃಷ್ಟ ಅನ್ನೋದು ನಮ್ಮ ಕೈ ಸೇರ್ಲೇಬೇಕು. ಅದೃಷ್ಟ, ಯೋಗ, ಯೋಗ್ಯತೆ ಅಂತ ಯಾರ್ಯಾರು ದೊಡ್ಡ ದೊಡ್ಡವ್ರು ಹೇಳಿದಾರೋ ಅವಷ್ಟು ಸಿಕ್ಕಿದ್ರೇನೆ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಆಗೋದು. ಮತ್ತೆ ಅಲ್ಲಿಗೆ ಬಂದಾಗ ನಮಗ್ ಕೊಟ್ಟಂತಹ ಪಾತ್ರನ ಅವರ ಸಮಯನ ವೇಸ್ಟ್ ಮಾಡದೆ ಆ ಸಮಯದಲ್ಲಿ ಅವ್ರು ಅನ್ಕೊಂಡಿದ್ದಕ್ಕಿಂತ 100% ಅಲ್ದಿದ್ರು 1% ಜಾಸ್ತಿ ಮಾಡಿದ್ರು ಬಹುಶಃ ಇನ್ನೊಂದು ಬಾಗಿಲು, ಇನ್ನೊಂದು ಬಾಗಿಲು, ಇನ್ನೊಂದು ಬಾಗಿಲು ಹೀಗೆ ತಕ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ನಮಗೆ ಒಂಥರದಲ್ಲಿ 22 ವರ್ಷದ ಜೀವನ ಇದು. 22 ವರ್ಷದ ಜೀವನದಲ್ಲಿ ಈ ಲೆವೆಲ್ಗೆ ಬಂದು ನಿಂತಿದೀವಿ. ಅಂದ್ರೆ ಇನ್ನೂ ಏನು ನಡ್ಕೊಂಡು ಓಡ್ಕೊಂಡು ಹೋಗ್ತಿದೀವಿ ಅಂತಲ್ಲ, ಹುಟ್ಟಿದಾಗ್ಲಿಂದ ಹಿಂಗೆ ಮುಗಿಸ್ಕೊಂಡಿದೀವಿ, ತೆವಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನೂ ಅಂಬೆಗಾಲು ಇಡೋದಕ್ಕೆ ಶುರು ಮಾಡಿಲ್ಲ ನಾನು ಹೇಳ್ಬೇಕು ಅಂತಂದ್ರೆ. ಬಹುಶಃ ಕಾಲಾನಂತರದಲ್ಲಿ, ಅಂದ್ರೆ ನಾನು ಬಂದಾಗ್ಲೇ 31 ವರ್ಷ ನನಗೆ, 31 ವರ್ಷ. ಬಹುಶಃ ನಾನು ಒಂದು 18-20ರಲ್ಲಿ ರಂಗಭೂಮಿ ತರಬೇತಿ ತಗೊಂಡು ಬಂದಿದ್ರೆ ಆಗಿರೋದು. ಬಟ್ ಆಗಿನ ಕಾಲದಲ್ಲಿ ನಮ್ಮ ತಂದೆ ತಾಯಿಗೆ ಒಂದು ನೀನಾಸಂ ಇದೆ, ಒಂದು ರಂಗಾಯಣ ಇದೆ, ಅಲ್ಲಿಗೆ ಕಳಿಸ್ಬೋದು, ಇವನ ಫ್ಯೂಚರ್ನ ಚೇಂಜ್ ಮಾಡ್ಬೋದು ಅನ್ನೋದು ಅವ್ರಿಗೂ ಹೊಳಿಲಿಲ್ಲ. ಮತ್ತೆ ನಮ್ಮಲ್ಲಿ ಅಷ್ಟು ಧೈರ್ಯ ಇರಲಿಲ್ಲ ಆಗಿನ ಕಾಲದ ಹುಡುಗರಿಗೆ. ಈಗಿನ ಕಾಲದಲ್ಲಿ ಏನ್ ಡೇರಿಂಗ್ನೆಸ್ ಇತ್ತೋ ಅದಷ್ಟು ಇರಲಿಲ್ಲ. ಅಂದ್ರೆ ಮಿಮಿಕ್ರಿ ಮಾಡುವಂತ ಶಕ್ತಿ ಎಲ್ಲ ಅಗಾಧವಾಗಿದ್ರು ಒಂದು ಸ್ಟೇಜು ಒಂದು ಮೈಕು ಅಂತ ಕೊಟ್ಬಿಟ್ಟಾಗ ಕೈ ಕಾಲೆಲ್ಲ ಅದ್ರೋಗ್ಬಿಡೋದು.
ಹ್ಮ್
ನನಗೆ ಇವತ್ತೂ ಜ್ಞಾಪಕ ಇದೆ, ನಾನು ಮೊದಲನೇ ನಾಟಕ ಮಾಡಿದಾಗ ನನಗೆ ಗೊತ್ತಿಲ್ಲ, ಅಂದ್ರೆ ಎಲ್ಲರೂ ನಮ್ಮ ಮನೆ ಇಡೀ ಕುಟುಂಬ ನಾನು ನಾಟಕ ಮಾಡ್ತಾ ಇದ್ದೀನಿ ಅಂತ ಬಂದು ನಿಂತಿದ್ದಾರೆ. ಆದ್ರೆ ನನಗೆ ಅಲ್ಲಿಗೆ ಹೋಗೋದಕ್ಕೆ ಸ್ಟೇಜ್ ಮೇಲೆ ಹೋಗಕ್ ಭಯ. ಕಲ್ತ್ಕೊಂಡಿದ್ದೀನಿ, ರಿಹರ್ಸಲ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಆದ್ರೆ ಭಯ, ನಾನು ಹೋಗಲ್ಲ ಅಂತ.
ಹ್ಮ್ ಹ್ಮ್
ನನ್ನ ಫ್ರೆಂಡು ರಮೇಶ್ ಬಾಬು ಅಂತ ಇದ್ದ, ಅವನು ನನ್ನನ್ನು ತಳೆದ ಸ್ಟೇಜ್ ಮೇಲೆ. ತಳ್ಳದ ಮೇಲೆ ಗೊತ್ತಾಗಿದ್ದು, ಆ ಪ್ರಖರವಾದ ಬೆಳಕು ನನ್ನ ಕಣ್ಣ ಮೇಲೆ ಬಿದ್ದಾಗ ಅಲ್ಲಿರುವಂತಹ ಎಲ್ಲ ಜನಗಳು ಕಾಣಿಸಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ನನಗೆ ಬೆಳಕು ಬಿಟ್ರೆ ನಾನು ಅಂದ್ರೆ ನಾನು ಯಾರಿಲ್ಲ, ನಾನು ನಟನೆ ಮಾಡ್ಬೋದು ಅಂತ ಅನ್ಸಿದ್ದು. ತದನಂತರ ನಾನು ಆಕ್ಟಿಂಗ್ ಅನ್ನ ಮಾಡಿದೆ. ಬಟ್ ಆ ಭಯ ಎಲ್ರಿಗೂ ಇರುತ್ತೆ. ನಾ ಏನ್ ಗುರು ನೋಡಿದವ್ರಿಗೆ ಅನ್ಸುತ್ತೆ, ಒಂದ್ ಎರಡು ಲೈನ್ ಹೇಳೋದಕ್ಕೇನಪ್ಪ ಆರಾಮ ಮಾಡ್ಬಿಡ್ಬೋದು ಅಂತ. ಇಲ್ಲ, ಅದು ಒಂದ್ಸತಿ ಆಗನಿಗೆ ಈಗನ ಅವ್ರಿಗೆ ಡಿಜಿಟಲ್ ಕ್ಯಾಮ್ರಾ, ಆಗಂದು ರೋಲ್ ಅಂತ ಆ ಮಿಷಿನ್ ಸೌಂಡ್ ಕೇಳಿಸಿದಾಗ ಬರ್ರ ಅಂತ ಅನ್ಬೇಕಾರೆ ಒಂದೊಂದು ರೀಲಲ್ಲಿ ಒಂದೊಂದು ಒಂದು ಇಷ್ಟಿಷ್ಟಿಷ್ಟಿಷ್ಟಿಷ್ಟು ವೇಸ್ಟ್ ಆದ್ರೂ ಆ ಕ್ಯಾನು 13-15 ಸಾವಿರ ರೂಪಾಯಿ can waste ಆಗ್ಬಿಡೋದು, ಹೊಡೆದು ಕಳಿಸ್ಬಿಡೋರು ಅವಾಗ.
ಹೌದು. ಡಕ್. ಹ್ಮ್
ಅಂಥ ಟೈಮಲ್ಲಿ ನಾವು ಒಂದೆರಡು ಸತಿ ರಿಹರ್ಸಲ್ ಮಾಡಿಕೊಂಡು ಮಾಡಬೇಕಾಗಿತ್ತು. ಅದು ತೀರಾ ಡ್ರಾಮ್ಯಾಟಿಕ್ಕು ಮಾಡಬಾರ್ದು ಅಥವಾ ತೀರಾ ಲೋನು ಮಾಡಬಾರ್ದು. ಒಂದು ಸಿನಿಮಾ ಸೀರಿಯಲ್ಲು ಅಥವಾ ಇದು ನಾಟಕ, ಸಿನಿಮಾ ಸೀರಿಯಲ್ಗೂ ಬಹಳಷ್ಟು ವ್ಯತ್ಯಾಸ ಇದೆ. ಎಲ್ಲಿ ಎಷ್ಟು ಕೊಡಬೇಕು ಅನ್ನೋದನ್ನ ತಿಳ್ಕೋಬೇಕು. ಸೊ ಅದು ಹೋಗ್ತಾ ಹೋಗ್ತಾ ಎಲ್ಲ ನನಗಿಂತ ಸೀನಿಯರ್ ನಟರುಗಳು ಯಾರಿದ್ರು ಅವ್ರನ್ನ ನೋಡ್ಕೊಂಡು ನೋಡ್ಕೊಂಡು ಅಬ್ಸರ್ವೇಷನ್ನೇ, ಅವ್ರನ್ನ ನೋಡ್ಕೊಂಡು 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 ಅವ್ರು ಇಲ್ಲಿ ಕೊಡ್ತಾರೆ, ಅವ್ರು ಹೀಗೆ ಕೊಡ್ತಾರೆ, ಅವ್ರು ಹೀಗೆ ಟರ್ನ್ ಮಾಡ್ತಾರೆ. ಇದು ಸಂಪೂರ್ಣ ಕಲಿಕೆ ಅಂತಾನೆ. ನಾನು 22 ವರ್ಷದಿಂದ ಕಲಿತಾ ಇದ್ದೀನಿ. ಈಗಲೂ ಚಿಕ್ಕ ಚಿಕ್ಕ ಹುಡುಗರು ಯಾರಾದ್ರೂ ಬಂದ್ರು ಅವರಲ್ಲಿ ಅಗಾಧ ಪ್ರತಿಭೆ ಇರುತ್ತೆ. ನಾವು ಅವ್ರನ್ನ ನೋಡ್ಕೊಂಡು ಕಲ್ತ್ಕೋತಾ ಇರ್ತೀವಿ, ಓ ಈ ಹುಡುಗ ಹಿಂಗೆ ಇಷ್ಟು ಚೆನ್ನಾಗಿ ಮಾಡ್ದ ಈ ಜಾಗದಲ್ಲಿ ಅಂತ. ನಾವು ಅದನ್ನ ಹೇಳಿದಾಗ ಅವ್ರಿಗೆ ಒಂಥರ ಇದಾಗ್ಬಿಡುತ್ತೆ, ನೆಕ್ಸ್ಟ್ ಅವ್ರು ಸ್ಕೋಪ್ ತೊಗೊಳಕ್ ಶುರು ಮಾಡ್ತಾರೆ. ನಾವು ಹೇಳೋದಕ್ಕೆ ಹೋಗಲ್ಲ, ನೋಡ್ತೀವಿ, ಖುಷಿ ಪಡ್ತೀವಿ. ಅವ್ರ ನಟನೆಯನ್ನ ನೋಡ್ಕೊಂಡು ನೋಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಬಹಳಷ್ಟು ಕಷ್ಟಗಳ ನಡುವೆ, ಸಂಕಷ್ಟಗಳ ನಡುವೆ ಎಲ್ಲ ಇಲ್ಲಿಗೆ ಬಂದು ಸೇರಿರೋದು. ಅವಾಗೆಲ್ಲ ಫೋಟೋ ಕೊಡಬೇಕಾಗಿತ್ತು, ಫೋಟೋ ಹಿಂದ್ಗಡೆ ನಂಬರ್ ಬರೀಬೇಕಾಗಿತ್ತು. ತೊಗೊಂಡೋಗಿ ಸರ್ ಒಂದು ಎಷ್ಟು ಪಿಕ್ಚರ್ ಮಾಡಿದ್ಯಾ ಅಂತನ್ನೋರು. ದುಡ್ಡು ಕೊಡ್ತಿರ್ಲಿಲ್ಲ. ಆ ಫೋಟೋ ನಮ್ಮ ಮುಂದೆನೇ ಡಸ್ಟ್ಬಿನ್ಗೆ ಸೇರೋದು. ಆ ಫೋಟೋ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೂತ್ಕೊಳ್ಳೋದು. ಅಂದ್ರೆ ಅವ್ರು ಪೊಲೀಸ್ ಸ್ಟೇಷನ್ ಸೀನ್ ಮಾಡ್ಬೇಕಾದ್ರೆ ನಮ್ಮ ಫೋಟೋ ಇರೋದು. ಸೊ ಬಹಳಷ್ಟು ಶ್ರಮ, ಒಂಥರ ಪೇಷನ್ಸು, ಅದನ್ನ ತಡ್ಕೊಳ್ಳೋಂಥ ವ್ಯವಧಾನ. ಬೆಳಗ್ಗೆಯಿಂದ ಕರ್ಸು ರಾತ್ರಿ ತನಕ ಕೂರಿಸಿರೋರು, ಐದೈದು ದಿವಸ ಕೂರಿಸಿರೋರು, ಆರನೇ ದಿವಸಕ್ಕೆ ಸಿಗೋದು ನಮ್ಮ ಸೀನು. ಅಲ್ಲಿ ತನಕ ಕಾಯುವಿಕೆ, ಅದು ಈಗಿನ ಕಾಲದವ್ರಿಗಿಲ್ಲ, ಆ ಕಾಯುವಿಕೆ ಇಲ್ಲ. ನನಗೆ ಟೈಮ್ ಇಲ್ಲ ಗುರು, ಹೋಗ್ತೀನಿ ಅಂತ ಹೋಗ್ತಾರೆ. ಇಲ್ಲ, ನಾವು 22 ವರ್ಷ ಆಯ್ತು, ಇವತ್ತು 23 ವರ್ಷ, ಇವಾಗ 23 ವರ್ಷದಿಂದ ಕಾಯುವಿಕೆನ ಕಲ್ತ್ಕೊಂಡ್ಬಂದಿದ್ದೀವಿ, ಕಾಯ್ತಾನೆ ಇದೀವಿ. ಇವತ್ತೆಲ್ಲ ನಾಳೆ ಒಳ್ಳೆ ಪಾತ್ರ ಸಿಗತ್ತೆ ಅಂತ. ಆ ಮುಖಾಲ ಆ ಕಾಯುವಿಕೆ, ಆ ಪೇಷನ್ಸೇನೆ ನನ್ನನ್ನ ಈ ಇಂಡಸ್ಟ್ರಿಗೆ ಇಲ್ಲಿ ತನಕ ಕರ್ಕೊಂಬಂತು ಅಂತಂದ್ರೆ ಸುಳ್ಳಾಗ್ಲಾರ್ದು.